ನೀನು ನಿನ್ನ ಬದುಕನ್ನ ಕಟ್ಕೊಂಡಿದೀಯಾ? ನೀನು ನಿನ್ನ ಬದುಕನ್ನ ಸಮರ್ಥವಾಗಿ ನೀನು ಎದುರಿಸ್ತಾ ಇದೀಯಾ? ಕಷ್ಟ ಬಂದಾಗ ನೀನೊಬ್ಬನೇ ಏಕಾಂಗಿಯಾಗಿ ಆ ಬದುಕನ್ನ ಏನು ಆ ಕಷ್ಟಗಳನ್ನ ದಾಟ್ಕೊಂಡು ಮುಂದೆ ಹೋಗ್ತೀಯಾ? ಅದೇ ಶಿಕ್ಷಣ. ಕಾನೂನಲ್ಲಿ ಇವತ್ತಿಗೂ ಕೂಡ ಅತ್ಯಾಚಾರ ನಡೀತಾ ಇದೆ, ನಿಲ್ಲಿಸೋದಕ್ಕೆ ಸಾಧ್ಯ ಆಗಿದೆಯಾ? ಖಂಡಿತ ಇಲ್ಲ. ದರೋಡೆ ಆಗ್ತಾ ಇದೆ, ಭ್ರಷ್ಟಾಚಾರ ಆಗ್ತಾ ಇದೆ, ಏನಿದ್ರು ಕೂಡ ನಮ್ಮ ಕಾನೂನಿಂದ ಏನ್ ಮಾಡೋದಕ್ಕೆ ಆಗೋದಿಲ್ಲ. ಎಷ್ಟೇ ಕಷ್ಟ ಬಂದ್ರೂ ನಾವು ಇಲ್ಲೇ ಹೋರಾಡಬೇಕು, ಎಷ್ಟೇ ಜನ್ಮ ಇದ್ರೂ ನಾವು ಇದೇ ನಮ್ಮ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಬೇಕು. ಜೈ ಶ್ರೀರಾಮ್. ಮೊದಲನೇದಾಗಿ ನನ್ನ ಆರಾಧ್ಯ ಮೂರ್ತಿ ಕಲ್ಲುಟಿ ತಾಯಿಯನ್ನ ಮನಸಾರೆ ಸ್ಮರಿಸುತ್ತಾ, ಗ್ರಾಮ ದೇವರಾಗಿರ್ತಕ್ಕಂತಹ ಶ್ರೀ ಸದಾಶಿವ ದೇವರ ಅನುವನ್ನ ಬೇಡ್ತಾ, ಸ್ಥಳ ಸಾನ್ನಿಧ್ಯ ಶಕ್ತಿ ದೈವ ದೇವರುಗಳ ಪುಣ್ಯ ಕೃಪಾ ಕಟಾಕ್ಷವನ್ನ ಬೇಡ್ತಾ, ಹಾಗೆ ನಮ್ಮ ಈ ಅದ್ಧೂರಿಯಾಗಿರುವಂತಹ ಈ ಸಭಾ ವೇದಿಕೆಯ ಅಧ್ಯಕ್ಷತೆಯನ್ನ ವಹಿಸ್ತಾ ಇರುವಂತಹ ರಾಜಾರಾಮ್ ಭಟ್ ಅವರ ಪಾದಾರವಿಂದಗಳಿಗೆ ನಮಿಸ್ತಾ, ಹಾಗೆ ಸಾಕಷ್ಟು ಅತಿಥಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಎಲ್ರಿಗೂ ಒಂದೇ ಮಾತಿನಲ್ಲಿ ಈ ಸಹೋದರಿಯ ನಮನಗಳನ್ನು ಸಲ್ಲಿಸ್ತಾ, ಜೊತೆಗೆ ನನ್ನನ್ನ ಪ್ರೀತಿಯಿಂದ ಪುಣಚದಂತಹ ಈ ಪುಣ್ಯ ಭೂಮಿಗೆ ಆತ್ಮೀಯವಾಗಿ ಕರೆಸಿಕೊಂಡಿರುವಂತಹ ಈ ಒಂದು ಶಾಲಾ ಆಡಳಿತ ಮಂಡಳಿಯ ವಿನೋದ್ ಅವರ ಜೊತೆಗೆ ಪ್ರತಿಯೆಲ್ಲ ನನ್ನೆಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಹೃದಯಾಂತರಾಳದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ತುಂಬ ಖುಷಿ ಆಗ್ತಾ ಇದೆ. 12 ನಿಮಿಷದಲ್ಲಿ ಮಾತು ಮುಗಿಸ್ಬೇಕು ಅಂತ ಹೇಳಿದ್ದಾರೆ, ಆದ ಕಾರಣ ನಾನು ಮಾತಾಡ್ಲಿಕ್ಕೆ ಕಷ್ಟ ಅಂತ ಅನ್ಕೊಂಡೆ. ಆದ್ರೂ ಪರವಾಗಿಲ್ಲ, ಈ ಒಂದು ಸ್ಥಳಕ್ಕೆ ಬರುವಂಥದ್ದು ನಿಜವಾಗ್ಲೂ ಒಂದು ಪುಣ್ಯ ಅಂತ ಅನ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಪುಣಚ ಅನ್ನುವಂತಹ ಈ ನಮ್ಮ ಭಾರತ ದೇಶದಲ್ಲಿ ಪುಣಚ ಅನ್ನುವಂಥದ್ದು ಖಂಡಿತವಾಗ್ಲೂ ಪುಣ್ಯಭೂಮಿ. ಯಾಕಂತ ಹೇಳಿದ್ರೆ ಈ ಏನು ಶ್ರೀದೇವಿ ವಿದ್ಯಾ ಕೇಂದ್ರ ಏನಿದೆ, ನಿಜವಾಗ್ಲೂ ಈ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನ ಅನುಸರಿಸಿಕೊಂಡು ವಿದ್ಯಾರ್ಜನೆಯನ್ನ ನೀಡ್ತಾ ಇರುವಂಥದ್ದು ಹೆಮ್ಮೆಯ ವಿಚಾರ ಅಂತ ಹೇಳ್ತಾನೆ. ಯಾಕಂದ್ರೆ ನೋಡಿ, ಅನ್ನ ಬೆಂದಿದೆ ಅಂತ ನೋಡ್ಬೇಕು ಅಂತ ಇದ್ರೆ ಒಂದು ಅನ್ನದ ಅಗುಳನ್ನ ಮುಟ್ಟಿದ್ರೆ ಸಾಕು, ಎಲ್ಲಾ ಅನ್ನ ಬೆಂದಿದೆ ಅಂತ ಗೊತ್ತಾಗುತ್ತೆ. ಹಾಗೇನೆ ನಾನು ಈ ಪುಣ್ಯ ಭೂಮಿಗೆ ಪಾದ ಸ್ಪರ್ಶ ಮಾಡಿದಾಗಲೇ ನನ್ಗೆ ಗೊತ್ತಾಯ್ತು ಈ ವಿದ್ಯಾ ಕೇಂದ್ರ ಯಾವ ರೀತಿಯ ಶಿಕ್ಷಣವನ್ನ ಮಕ್ಕಳಿಗೆ ನೀಡ್ತಾ ಇದೆ ಅಂತ. ತುಂಬಾ ಜನ ಇಲ್ಲಿ ಪೋಷಕರು ಬಂದಿದ್ದಾರೆ. ನೀವು ಹೆಮ್ಮೆ ಪಡಬೇಕು, ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾ ಕೇಂದ್ರದಲ್ಲಿ ವಿದ್ಯಾರ್ಜನೆಗೋಸ್ಕರ ದಾಖಲು ಮಾಡಿದ್ದೀರಾ. ನಿಜವಾಗ್ಲೂ ನಿಮ್ಮಂತಹ ಪುಣ್ಯವಂತರು. ಯಾಕಂದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ವಿದ್ಯಾ ಕೇಂದ್ರವನ್ನ ನಡೆಸುವುದು ತುಂಬಾ ಕಷ್ಟಕರವಾದ್ರೂ ಕೂಡ ಇಷ್ಟಪಟ್ಟು ಇಲ್ಲಿನ ಈ ಒಂದು ವಿದ್ಯಾಸಂಸ್ಥೆ ನಮ್ಮ ಒಂದು ಈ ಒಂದು ರಾಷ್ಟ್ರೀಯತೆಯ ಮುಖೇನ ಆ ಒಂದು ಎಲ್ಲ ಸಂಸ್ಕಾರವನ್ನ ಕಲಿಸಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ನಾವು ಬಂದ ಕೂಡಲೇ ನಮ್ಮನ್ನ ಪ್ರೀತಿಯಿಂದ ಆತ್ಮೀಯವಾಗಿ ಗೌರವಿಸುವಂತಹ ಪರಿ ನಮ್ಮ ಆ ಪರಂಪರೆ, ನಮ್ಮ ಆ ಒಂದು ಏನು ಈ ತುಳುನಾಡಿನ ಸಂಸ್ಕೃತಿ ಸಂಪ್ರದಾಯವನ್ನ ಎತ್ತಿ ತೋರಿಸ್ತಾ ಇತ್ತು. ಅದಕ್ಕೆ ನನಗೆ ಖುಷಿ ಆಯಿತು ಇಲ್ಲಿ ಬಂದಿದ್ದಕ್ಕೆ. ನಿಮ್ಗೆಲ್ರಿಗೂ ಮತ್ತೊಮ್ಮೆ ಈ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಇಲ್ಲಿ ಬಿಂಬಿಸಿದ್ದಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೋಡಿ, ನಮ್ಮ ಮಕ್ಕಳು ಕಲಿಬೇಕು ಅಂತ ನಾವು ಶಿಕ್ಷಣ ಅಂದ್ರೆ ಪ್ರತಿಯೊಂದು ವ್ಯಕ್ತಿ ಕೂಡ ಈ ಭೂಮಿಗೆ ಜನ್ಮ ತಾಳಿದ ಮೇಲೆ ಇತ್ತೀಚಿನ ದಿನಗಳಲ್ಲಿ ಆತ ಶಿಕ್ಷಣವನ್ನ ಪಡಿಲೇಬೇಕು ಅಲ್ವಾ? ಶಿಕ್ಷಣ ಇಲ್ಲ ಅಂತ ಹೇಳಿದ್ರೆ ಏನೂ ಇಲ್ಲ. ಆದ್ರೆ ಇವತ್ತಿನ ವಿದ್ಯಾರ್ಥಿಗಳು ಶಿಕ್ಷಣ ಅಂತ ಹೇಳಿದ್ರೆ ಏನು ಅರ್ಥೈಸಿಕೊಂಡಿದ್ದಾರೆ ಅಂತ ಖಂಡಿತ ಗೊತ್ತಿಲ್ಲ. ವಿದ್ಯಾರ್ಥಿಗಳ ತಪ್ಪಲ್ಲ, ಪೋಷಕರಾದ ನಾವುಗಳು ಯೋಚನೆ ಮಾಡಬೇಕು ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಶಿಕ್ಷಣವನ್ನ ನೀಡಬೇಕು ಅಂತ. ಈಗ ಡಾಕ್ಟರ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. ನೋಡಿ, ನಾವು ಅಂದುಕೊಂಡಂತಹ ಅಥವಾ ನಾವು ಆ ಕಾಲದಲ್ಲಿ ಓದ್ತಾ ಇದ್ದಂತಹ, ಸಿಗ್ತಾ ಇದ್ದಂತಹ ಶಿಕ್ಷಣ ಪದ್ಧತಿ ಖಂಡಿತವಾಗ್ಲೂ ಈಗ ಇಲ್ಲ. ಶಿಕ್ಷಣ ಅಂತ ಹೇಳಿದ್ರೆ ಕೇವಲ ಅಂಕ ಗಳಿಸುವುದು, ಪರೀಕ್ಷೆ ಬಂತು ಅಂತ ಹೇಳಿದ್ರೆ ಬೈ ಹಾರ್ಟ್ ಮಾಡಿ ಅದನ್ನ ಬರೆದು ತಲೆಯಿಂದ ಭಾರವನ್ನ ಕೆಳಗಿಳಿಸುವುದಷ್ಟೇ ಶಿಕ್ಷಣ ಅಂತ ಆಗಿದೆ. ಅದಕ್ಕೆ ಮುಖ್ಯ ಕಾರಣ ಪೋಷಕರು ಕೂಡ. ಪೋಷಕರು ಅಷ್ಟೇ, ನೀನು ಓದು, ಅಂಕ ಬರಬೇಕು, ನೋಡು ಆ ಪಕ್ಕದ ಮನೆ ಹುಡುಗನಿಗಿಂತ ನೀನು ಹೆಚ್ಚು ಅಂಕ ಬರಬೇಕು ಅಂತ ಹೇಳ್ತಾರೆ ವಿನಃ ನಿನ್ನ ಜೀವನವನ್ನ ಕಟ್ಟಿಕೊಳ್ಳಿಕ್ಕೆ, ನಿನ್ನ ಬದುಕನ್ನ ಸಾಗಿಸ್ಲಿಕ್ಕೆ ನಿನ್ಗೆ ಏನ್ ಬೇಕು ಅನ್ನೋದನ್ನ ಪೋಷಕರು ಖಂಡಿತವಾಗ್ಲೂ ಕೊಡ್ತಾ ಇಲ್ಲ. ಇದು ಸತ್ಯ, ಇದು ಕೇಳಲಿಕ್ಕೆ ಕಷ್ಟ ಆದ್ರೂ ಇದೇ ಸತ್ಯ ಅಂತ ನಾನು ಹೇಳ್ತೇನೆ. ಹಾಗಾಗಿ ಇಂತಹ ವಿದ್ಯಾಕೇಂದ್ರಗಳನ್ನ ಗ್ರಾಮೀಣ ಪ್ರದೇಶದಲ್ಲಿ ಸ್ಥಾಪನೆಯನ್ನ ಮಾಡಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ನೀಡ್ತಾ ಇದ್ದಾರೆ. ಅದನ್ನ ನೀವು ಗಮನಿಸ್ತಾ ಇದ್ದೀರಾ ಇಲ್ವಾ ಅಂತ ಗೊತ್ತಿಲ್ಲ. ನಾವು ಯಾವಾಗ ನಮ್ಮ ತಲೆಯಲ್ಲಿದ್ದ ಭಾರವನ್ನ ಕೆಳಗಿಳಿಸ್ಬೇಕು ಅಂತ ಅನ್ಕೊಳ್ತೀವಿಯೋ ಅದು ಶಿಕ್ಷಣ ಅಲ್ಲ. ಡಾಕ್ಟರ್ ಹೇಳಿದ್ರು ಏನಂತ ಹೇಳಿದ್ರೆ, ಹಿಂದಿನ ಶಿಕ್ಷಣ ಪದ್ಧತಿ ಹೇಗಿತ್ತು ಅಂತ. 1832ರಲ್ಲಿ ವಿದೇಶಿಯರು ನಮ್ಮ ಭಾರತೀಯರನ್ನ ಆಳಬೇಕು ಅಂತ ಬಂದಿರುವಂತಹ ಸಂದರ್ಭದಲ್ಲಿ ಭಾರತೀಯರನ್ನ ಆಳೋದಕ್ಕೆ ಅಷ್ಟು ಸುಲಭ ಇಲ್ಲ. ಇವರ ಶಿಕ್ಷಣ ಪದ್ಧತಿಯನ್ನ, ಆ ಒಂದು ಶಿಕ್ಷಣ ಪದ್ಧತಿಯಲ್ಲಿ ಅವರು ಅವರ ಸಾಮರ್ಥ್ಯವನ್ನ ತೋರಿಸ್ತಾ ಇದ್ದಾರೆ, ಅವರ ಶಿಕ್ಷಣ ಪದ್ಧತಿಯಲ್ಲಿ ಅವರು ಗಟ್ಟಿಯಾಗಿದ್ದಾರೆ, ಅವರು ಸಾಮರ್ಥ್ಯವನ್ನ ಹೊಂದಿದ್ದಾರೆ ಅಂತ ತಿಳ್ಕೊಂಡು ಇವರ ಶಿಕ್ಷಣ ಪದ್ಧತಿಯನ್ನೇ ಬೇರು ಸಹಿತ ಚಿವುಟಿದ್ರೆ ಹೇಗಾಗ್ಬೋದು ಅಂತ ಅನ್ಕೊಂಡು ನಮ್ಮ ಈ ಭಾರತ ದೇಶಕ್ಕೆ ಅವರ ಆ ಒಂದು ಶಿಕ್ಷಣ ಪದ್ಧತಿಯನ್ನ ಲಾರ್ಡ್ ಮೆಕಾಲೆ ಅನ್ನುವಂತಹ ವ್ಯಕ್ತಿ ಅದನ್ನ ಪರಿಚಯಿಸ್ತಾನೆ. ನಾವು ಕೂಡ ಹುಚ್ಚರು, 200 ವರ್ಷಗಳ ಆಸುಪಾಸು ಆದ್ರೂ ಕೂಡ ಇವತ್ತೂ ಕೂಡ ನಾವು ಅದೇ ಶಿಕ್ಷಣ ಪದ್ಧತಿಯನ್ನ ಅನುಸರಿಸ್ತಾ ಹೋಗ್ತಾ ಇದ್ವಿ. ಹೌದೋ ಅಲ್ವಾ ಅಂತ ನೀವು ಯೋಚನೆ ಮಾಡಿ. ಎಲ್ಲಿದೆ ನಿಜವಾದ ಶಿಕ್ಷಣ ಅನ್ನುವಂಥದ್ದು? ಎಲ್ಲಿದೆ? ಮಾರ್ಕ್ಸ್ ತೆಗ್ದ ಕೂಡ್ಲೆ, ಡಿಗ್ರಿ ಪಡ್ಕೊಂಡ ಕೂಡ್ಲೆ, PhD ಆದ ಕೂಡ್ಲೆ, ಅಥವಾ ದೊಡ್ಡ ಒಂದು ಸ್ಥಾನಮಾನಕ್ಕೆ ಹೋದ ಕೂಡ್ಲೆ ನಮ್ದು ಶಿಕ್ಷಣ ಮುಗಿದಿಲ್ಲ. ನೀನು ನಿನ್ನ ಬದುಕನ್ನ ಕಟ್ಕೊಂಡಿದೀಯಾ? ನೀನು ನಿನ್ನ ಬದುಕನ್ನ ಸಮರ್ಥವಾಗಿ ನೀನು ಎದುರಿಸ್ತಾ ಇದೀಯಾ? ಕಷ್ಟ ಬಂದಾಗ ನೀನೊಬ್ಬನೇ ಏಕಾಂಗಿಯಾಗಿ ಆ ಬದುಕನ್ನ ಏನು ಆ ಕಷ್ಟಗಳನ್ನ ದಾಟ್ಕೊಂಡು ಮುಂದೆ ಹೋಗ್ತೀಯಾ? ಅದೇ ಶಿಕ್ಷಣ. ಅಂಕ ಗಳಿಸುವುದು ಮುಖ್ಯ ಅಲ್ಲ, ಅನುಭವ ಹೊಂದೋದು ಮುಖ್ಯ. ಶಿಕ್ಷಣ ಪಡೆಯೋದು ಮುಖ್ಯ ಅಲ್ಲ, ಸಂಸ್ಕಾರ ಪಡ್ಕೊಳ್ಳೋದು ಮುಖ್ಯ. ಹಾಗಾಗಿ ನೋಡಿ, ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ. ನಿಮ್ಗೆ ಗೊತ್ತಿರ್ಬೋದು, ಕೆ ನಾರಾಯಣ ಅಂತ ಅವರು ಸಾಹಿತಿಗಳು. ಅವರದ್ದು ಒಂದು ಮಾಲ್ಗುಡಿ ಡೇಸ್ ಅನ್ನುವಂತಹ ಪುಸ್ತಕ ತುಂಬಾ ಫೇಮಸ್ ಆಗಿತ್ತು, ಎಲ್ರಿಗೂ ಗೊತ್ತೇ ಇದೆ. ಅವ್ರ ಬಗ್ಗೆ ಹೇಳಬೇಕು ಅಂತ ಏನೂ ಇಲ್ಲ.
ಆದ್ರೂ ಅಷ್ಟು ಫೇಮಸ್ ಆಗಿದ್ರು ಕೂಡ ಅವರು ಒಂದು ಪದವಿ ಕಲಿತಾ ಇರುವಂತಹ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಇಂಗ್ಲಿಷ್ನಲ್ಲಿ ಒಂದು ಪುಸ್ತಕವನ್ನ ಬರೀತಾರೆ. ಆ ಪುಸ್ತಕಕ್ಕೆ ಭವಿಷ್ಯದಲ್ಲಿ ಒಳ್ಳೆ ಪ್ರಶಸ್ತಿಯನ್ನ ಕೂಡ ಪಡ್ಕೊಳ್ತಾರೆ. ಆದರೆ ಅವರು ಪದವಿ ಸಂದರ್ಭದಲ್ಲಿ ಇಂಗ್ಲಿಷ್ ಎಕ್ಸಾಮ್ ಅಲ್ಲಿ ಫೇಲ್ ಆಗ್ತಾರೆ. ಏನ್ ಕಾರಣ? ಅವ್ರಿಗೆ ಇಂಗ್ಲಿಷ್ ಗೊತ್ತಿಲ್ಲ ಅಂತಾನೋ? ಇಂಗ್ಲಿಷ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರ ಆ ಒಂದು ಬರೆದಂತಹ ಇಂಗ್ಲಿಷ್ನಲ್ಲಿ ಬರೆದಂತಹ ಪುಸ್ತಕಕ್ಕೆ ಪ್ರಶಸ್ತಿ ಹೇಗೆ ಸಿಗತ್ತೆ ಅಲ್ವಾ? ಇಂಗ್ಲಿಷ್ ಗೊತ್ತಿಲ್ಲ ಅಂತಲ್ಲ, ಅವರಲ್ಲಿರುವಂತಹ ಪ್ರತಿಭೆಯನ್ನ, ಅವರಲ್ಲಿರುವಂತಹ ಕೌಶಲ್ಯವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅಂತಹ ಶಿಕ್ಷಣ ಪದ್ಧತಿ ಇದೆ ಈಗ ನಮ್ಮಲ್ಲಿ. ಹಾಗಾಗಿ ಯಾವತ್ತೂ ಕೂಡ ನಾವು ಏನ್ ಹೇಳೋದು ಅಂತ ಹೇಳಿದ್ರೆ ನೋಡಿ, ನಮ್ಮ ಶಿಕ್ಷಣವನ್ನ ಕೇವಲ ಪುಸ್ತಕದ ಬದನೆಕಾಯಿ ಮಾಡೋದನ್ನ ಬಿಟ್ಟು ಹೊರಗಡೆ ಬಂದು ಒಂದ್ ಸ್ವಲ್ಪ ನೋಡೋಣ, ಹೊರಗಡೆ ಹೇಗಿದೆ ಸಮಾಜ, ಹೇಗ್ ನಡೀತಾ ಇದೆ, ನಮ್ಮಲ್ಲಿ ಕಾನೂನುಗಳು ಮುಂದೆ ಹೋಗಿದೆ, ಎಷ್ಟೆಷ್ಟೋ ಕಾನೂನುಗಳು ಬಂದಿವೆ, ಮಹಿಳೆಯರಿಗೊಂದು ಕಾನೂನು, ಪುರುಷರಿಗೊಂದು ಕಾನೂನು, ಎದ್ರು ಬಿದ್ರು ಎಲ್ಲಾ ಕಾನೂನು. ಆದ್ರೆ ನಮ್ ಕಾನೂನಲ್ಲಿ ಇವತ್ತಿಗೂ ಕೂಡ ಅತ್ಯಾಚಾರ ನಡೀತಾ ಇದೆ, ನಿಲ್ಲಿಸೋದಕ್ಕೆ ಸಾಧ್ಯ ಆಗಿದೆಯಾ? ಖಂಡಿತ ಇಲ್ಲ. ದರೋಡೆ ಆಗ್ತಾ ಇದೆ, ಭ್ರಷ್ಟಾಚಾರ ಆಗ್ತಾ ಇದೆ, ಏನಿದ್ರು ಕೂಡ ನಮ್ ಕಾನೂನಿಂದ ಏನ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಶಿಕ್ಷಣವನ್ನ, ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ಇಂತಹ ನೀವು ವಿದ್ಯಾ ಕೇಂದ್ರಗಳಲ್ಲಿ ನೀಡ್ತಾ ಇದ್ದೀರಲ್ವಾ, ಇಂತಹ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ನೀಡುವಂತಹ ವಿದ್ಯಾ ಕೇಂದ್ರಗಳು ಇನ್ನಷ್ಟು ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಬೆಳೆದು ಬರಬೇಕಾಗಿದೆ. ಮುಖ್ಯವಾಗಿ ಸುಮ್ಮನೆ ಹೇಳಿರೋದಲ್ಲ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಮಕ್ಕಳಿಗೆ ಮನೆಯಲ್ಲಿ ಎಳವೆಯಲ್ಲಿಯೇ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ಕೊಡುವಂತಹ ಕೆಲಸ ಮಾಡಬೇಕು. ಬೆಳಿಗ್ಗೆ ಎದ್ದ ಕೂಡಲೇ ನಮಸ್ಕರಿಸೋದು, ಸೂರ್ಯ ನಮಸ್ಕಾರ ಮಾಡೋದು, ಹಿರಿಯರಿಗೆ ಬಗ್ಗಿ ನಮಸ್ಕಾರ ಮಾಡುವಂಥದ್ದು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಅದರ ಜೊತೆ ಜೊತೆಗೆ ಧರ್ಮ ಗ್ರಂಥಗಳನ್ನ ಅಧ್ಯಯನ ಮಾಡೋದ್ರಿಂದ, ಅಥವಾ ತಮ್ಮ ಮಕ್ಕಳಿಗೆ ತಮ್ಮಲ್ಲಿರುವಂತಹ ಪ್ರತಿಭೆಯನ್ನ ತಾಯಿಯಾದವಳು ಕೂಡ ನೋಡಬೇಕು, ಏನ್ ನನ್ನ ಮಗುವಿನಲ್ಲಿ ಪ್ರತಿಭೆ ಇದೆ, ಅಥವಾ ಅವರ ಒಂದು ತಲೆಯಲ್ಲಿ ಒಂದು ಹವ್ಯಾಸವನ್ನ ತಂದುಕೊಡಿ. ಅವರಿಗೆ ಇಷ್ಟವಾದ ಹವ್ಯಾಸವನ್ನ ತಂದು ಕೂಡಲೇ ಆ ಮಕ್ಕಳು ಆ ಹವ್ಯಾಸಕ್ಕೆ ಅಂಟಿಕೊಳ್ತಾರೆ. ಹವ್ಯಾಸ ಅಂದ್ರೆ ಏನು? ಬಿಡದಂತೆ ಇರುವಂಥದ್ದು, ಅಂಟಿಕೊಳ್ಳುವಂಥದ್ದನ್ನ ಹವ್ಯಾಸ ಅಂತ ಹೇಳ್ತೀವಿ. ಒಳ್ಳೆಯ ವಿಚಾರಗಳ ಬಗ್ಗೆ ಮಕ್ಕಳ ತಲೆಗೆ ಅಥವಾ ಆ ಮಕ್ಕಳ ಮನಸ್ಸಿಗೆ ತಂದು ಬಿಟ್ರೆ ಆ ಮಗು ಆ ವಿಚಾರದ ಬಗ್ಗೆ ಮನನ ಮಾಡ್ತಾ ಇರತ್ತೆ, ತನ್ನ ಸಮಯ ಸಿಕ್ಕಾಗಲೆಲ್ಲ ಆ ಹವ್ಯಾಸದ ಬಗ್ಗೆ ಯೋಚನೆ ಮಾಡ್ತಾ ಇರತ್ತೆ. ನಿಮ್ಗೆ ಒಂದು ಇಬ್ಬರ ಋಣವನ್ನ ಯಾವತ್ತೂ ಸಂದಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹೆತ್ತ ತಾಯಿ, ಒಂದು ಹೊತ್ತ ತಾಯಿ. ಹೊತ್ತ ತಾಯಿ ಅಂತ ಹೇಳಿದ್ರೆ ಈ ನಮ್ಮ ಭೂಮಿ ಭಾರತ ಮಾತೆ, ನಾವು ಯಾವಾಗ್ಲೂ ಪೂಜಿಸ್ತೇವೆ. ಭಾರತ ಮಾತೆ ನಮ್ಮನ್ನ ಹೊತ್ಕೊಂಡಿದ್ದಾಳೆ. ನಮ್ಮ ತಾಯಿ ನಮ್ಮನ್ನ 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಟು ಆ ಗರ್ಭದಲ್ಲಿ ಕಷ್ಟಪಟ್ಟು ನೋವು ತಿಂದು ಅನುಭವಿಸಿ ಕಷ್ಟ ನಷ್ಟ ಎಲ್ಲೆಲ್ಲೋ ಕೆಲಸ ಮಾಡಿ ಏನೇನೋ ಮಾಡಿ ಮಕ್ಕಳನ್ನ ಆ ಮಗುವನ್ನ ಈ ಭೂಮಿಗೆ ಜನ್ಮ ನೀಡಿದ್ರೆ ನಮ್ಮ ಈ ಭಾರತ ಮಾತೆ, ಈ ಭೂಮಿ ಭೂತಾಯಿ ಇದ್ದಾಳಲ್ಲ, ನಮ್ಮನ್ನು ಹೊತ್ಕೊಂಡಿರ್ತಾಳೆ. ಹಾಗಾಗಿ ಈ ಇಬ್ಬರ ಋಣವನ್ನ ನಾವು ಯಾವತ್ತೂ ಸಂದಾಯ ಮಾಡೋದಕ್ಕಾಗೋದಿಲ್ಲ. ಹೆತ್ತ ತಾಯಿಯನ್ನ ಕೂಡ ನಾವು ಪ್ರೀತಿಯಿಂದ ನೋಡ್ತೀವಲ್ಲ, ಅದು ಸಂಸ್ಕಾರ. ನಾವು ಮೊದಲಿಗೆ ನಮ್ಮವರನ್ನ ಪ್ರೀತಿಸಬೇಕು. ನಮ್ಮ ತಾಯಿಗೆ ಏನಾಗಬೇಕು, ನನ್ನ ತಂದೆಗೆ ಏನಾಗಬೇಕು, ನನ್ನ ಮನೆಯನ್ನ ನಾನು ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕು. ಹಿಂದಿರುವಂತಹ ಜೀವನ ಪದ್ಧತಿ ಖಂಡಿತ ಇಲ್ಲ ಈಗ. ನಾವೆಲ್ಲ ಸಣ್ಣದಿರುವಾಗ ಎಷ್ಟು ಖುಷಿಯಾಗಿದ್ವು ಅಲ್ಲ, ಯಾವುದ್ರ ಬಗ್ಗೆನೂ ಯೋಚನೆ ಇಲ್ಲ, ಏನೂ ಇಲ್ಲ. ನಮ್ಮ ನಮ್ಮ ಮನೆ, ನಮ್ಮ ಸಂಬಂಧಿಕರು, ನಮ್ಮ ಮನೆ ನೆರೆಹೊರೆಯವರು, ಈ ರೀತಿಯಲ್ಲಿ ಬದುಕ್ತಾ ಇದ್ದವರು ನಾವು. ಇವಾಗ ಎಲ್ಲವೂ ಮಾಯವಾಗಿದೆ. ಇದು ಈ ಶಿಕ್ಷಣ ಪದ್ಧತಿಯಿಂದ ಈ ರೀತಿಯಲ್ಲಿ ಆಯಿತು. ಕಷ್ಟ ಸುಖಗಳನ್ನು ಹಂಚಿಕೊಳ್ತಾ ಇದ್ದೆವು, ಮೌಖಿಕವಾಗಿ ಮಾತಾಡ್ತಾ ಇದ್ದೆವು. ಕಷ್ಟ ಬಂದಾಗ ತಂದೆ ತಾಯಿಯಲ್ಲಿ ಮನಬಿಚ್ಚಿ ಮಾತಾಡ್ತಾ ಇದ್ವು, ಅಜ್ಜ ಅಜ್ಜಿಯಲ್ಲಿ ಕತೆ ಕೇಳ್ತಾ ಇದ್ದೆವು. ಹಿರಿಯರು ಮಾಡಿದಂತಹ ಸಾಧನೆಗಳ ಬಗ್ಗೆ, ಇತಿಹಾಸದ ಬಗ್ಗೆ ನಮಗೆ ಅಜ್ಜ ಅಜ್ಜಿ ಪಾಠ ಹೇಳ್ತಾ ಇದ್ರು. ಮಲಗ್ತಾ ಮಲಗ್ತಾ ಕೆಲವೊಂದು ಆದರ್ಶ ಪುರುಷರ, ಸ್ವಾತಂತ್ರ್ಯ ಹೋರಾಟಗಾರರ, ಈ ಭಾರತಕ್ಕೋಸ್ಕರ, ಭಾರತ ಭೂಮಿಗೋಸ್ಕರ ಹೋರಾಡಿದಂತಹ ವೀರ ಪುರುಷರ ಆದರ್ಶ ವ್ಯಕ್ತಿಗಳ ಕತೆಗಳನ್ನು ಹೇಳಿ ನಮ್ಮನ್ನ ನಿದ್ದೆ ಬಡಿಸಿದ್ರು. ಒಂದಷ್ಟು ಜ್ಞಾನ ಭಂಡಾರ ನಮ್ಮ ತಲೆಯಲ್ಲಿ ತುಂಬ್ತಾ ಇತ್ತು. ದೊಡ್ಡಪ್ಪ, ದೊಡ್ಡಮ್ಮ, ಅಕ್ಕ, ಅಣ್ಣ ಅನ್ನುವಂತಹ ಪ್ರೀತಿ ಸಂಬಂಧಗಳು ಎಲ್ಲವೂ ಈಗ ದೂರ ಆಗಿದೆ. ಇದಕ್ಕೆ ಕಾರಣ ಆಧುನೀಕರಣದ ಮೆಖಾಲೆ ಶಿಕ್ಷಣ ಪದ್ಧತಿ ಅಂತ ಹೇಳಬಹುದು. ನಮ್ಮ ದೇಶದ ಪದ್ಧತಿಯನ್ನು ನೋಡಿ ಯಾವ ರೀತಿಯಲ್ಲಿದೆ. ನಮ್ಮ ಶಿಕ್ಷಣ ಪದ್ಧತಿಯನ್ನು ನಾವು ಅನುಸರಿಸಿಕೊಂಡು ಹೋದರೆ ಖಂಡಿತ ನಮ್ಮ ಮಗ, ನಮ್ಮ ಮಕ್ಕಳು ಯಾವತ್ತೂ ದಾರಿ ತಪ್ಪೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅವರಿಗೆ ನಾವು ವೀರ ಪುರುಷರ, ನಮ್ಮ ಈ ಆದರ್ಶ ವ್ಯಕ್ತಿಗಳ ಕಥೆಗಳನ್ನು ಹೇಳಬೇಕು. ಆ ದಿನಗಳು ನಮಗೆ ನೆನಪಿಗೆ ಮಾತ್ರ ಸೀಮಿತವಾಗಿ ಬಿಟ್ಟಿದೆ. ನಮಗೆ ಯಾವುದ್ರ ಬಗ್ಗೆ ಯೋಚನೆನೂ ಬರ್ತಾ ಇರಲಿಲ್ಲ. ಕೇವಲ ನಾವು, ನಮ್ಮವರು, ನಮ್ಮ ಊರು, ನಮ್ಮ ದೇಶ ಅಂತ ನಾವು ದಿನ ಕಳೀತಾ ಇದ್ವು. ಖುಷಿಯಲ್ಲ ಸಮಯ ಸಿಕ್ಕಾಗ ನಮ್ಮೆಲ್ಲ ತುಳುನಾಡಿನ ಕ್ರೀಡೆಗಳನ್ನು ಆಡ್ತಾ ಇದ್ವು. ಆದರೆ ಇವಾಗ ಏನೂ ಇಲ್ಲ. ಮನೆಯಲ್ಲಿ ಒಂದು 3-4 ರೂಮ್ ಇರುತ್ತೆ. ಒಂದು ರೂಮಿಂದ ಇನ್ನೊಂದು ರೂಮಿಗೆ ಫೋನ್ ಮಾಡ್ತಾರೆ, ಊಟಕ್ಕಾದರೂ ಫೋನ್ ಮಾಡಿ ಕರೀತಾರೆ. ಮಕ್ಕಳಿಗೆ ಮುಖ ಕೊಟ್ಟು ಮುಖ ಸರಿಯಾಗಿ ಮಾತನಾಡುವಂತಹ ಒಂದು ಸಮಯವೇ ಇಲ್ಲದಂತಾಗಿದೆ. ಅಂತಹ ಒಂದು ಬದುಕನ್ನು ನಾವಿವತ್ತು ಬದುಕ್ತಾ ಇದ್ದೀವಿ. ಇದಕ್ಕೆ ಮಕ್ಕಳನ್ನು ದೂರಿ ಕೂಡ ಖಂಡಿತ ಪ್ರಯೋಜನ ಇಲ್ಲ. ಖಂಡಿತ ನಾವು ಪೋಷಕರು ಅವರನ್ನು ಸಂಸ್ಕಾರಯುತವಾದ ಶಿಕ್ಷಣದ ಕಲಿಸಿತ್ತು ಅಂತ ಆದರೆ, ಅಥವಾ ಅವರಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ನೀಡಿದೆವು ಅಂತ ಆದರೆ ಖಂಡಿತ ಇನ್ನೂ ಕೂಡ ಸುಧಾರಣೆ ಸಾಧ್ಯ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ನಮ್ಮ ಶಿಕ್ಷಣದ ಜೊತೆಗೆ ಸಂಸ್ಕಾರ ಬಂತು ಅಂತ ಆದರೆ ಖಂಡಿತ ಒಂದು ವ್ಯಕ್ತಿ ನೋಡಿ, ಎಲ್ಲೋ ಒಂದು ಕಡೆ ನಾವು ನಮ್ಮ ಮಕ್ಕಳು ಹೋದರು ಅಂತ ಅಂದ್ಕೊಳ್ಳಿ, ಅಥವಾ ನಾವು ಒಂದು ಸಮಾಜದಲ್ಲಿ ದೊಡ್ಡವರಾಗಿ ಒಂದು ಏನೋ ಒಂದು ಕೆಲಸಕ್ಕೆ ನಾವು ಹೊರಗಡೆ ಹೋಯಿತು ಅಂತಾದರೆ, ಏನಾದರೂ ಒಂದು ಕಷ್ಟ ಬಂದಾಗ ಅದನ್ನು ಯಾವತ್ತೂ ಕೂಡ ನಮಗೆ ನಾವು ಕಲಿತಂತಹ ಗಣಿತ ಆಗಲಿ, ನಾವು ಕಲಿತಂತಹ ಸಮಾಜ ಆಗಲಿ, ನಾವು ಕಲಿತಂತಹ ವಿಜ್ಞಾನ ಆಗಲಿ, ಅಲ್ಲಿ ಖಂಡಿತವಾಗ್ಲೂ ಅದನ್ನು ಬಗೆಹರಿಸೋದಿಲ್ಲ. ಬಟ್ ನಮಗೇನು ಬೇಕು ಇಲ್ಲಿ, ನಮಗೆ ಸಂಸ್ಕಾರ ಸಿಕ್ಕಿರುತ್ತೆ. ಆ ಸಂಸ್ಕಾರದ ಜೊತೆಗೆ ನಾವಿದನ್ನು ಹೇಗಿದನ್ನು ಬಗೆಹರಿಸ್ಬೋದು, ಈ ಒಂದು ಕಷ್ಟವನ್ನು ಮೆಟ್ಟಿ ನಿಂತು ನಾನು ಹೇಗೆ ಮುಂದೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ನಮಗೆ ತಿಳ್ಕೊಳ್ಬೋದು. ಮಕ್ಕಳನ್ನು ಕೇವಲ ಪುಸ್ತಕಕ್ಕಾಗಿ, ಅಂಕಗಳಿಗಾಗಿ ಸೀಮಿತ ಮಾಡಬೇಡಿ. ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ. ನಾವು ಈಗಾಗಲೇ ವರದಿಯನ್ನು ನೋಡಿದ್ವು, ಎಷ್ಟೊಂದು ಪಠ್ಯೇತರ ಚಟುವಟಿಕೆಗಳು, ಎಷ್ಟೊಂದು ನಮ್ಮ ಭಾರತ ದೇಶದ ಪರಂಪರೆಯನ್ನು ಬಿಂಬಿಸುವಂತಹ ಎಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಕಾರ್ಯಕ್ರಮ ಅಥವಾ ಅಂತಹ ಒಂದು ಜ್ಞಾನವನ್ನು ನಾವು ಮಕ್ಕಳಿಗೆ ಕೊಟ್ಟಿತ್ತು ಅಂತಾದರೆ ಖಂಡಿತ ಇವತ್ತಲ್ಲ ನಾಳೆ ನಮ್ಮ ಮಕ್ಕಳು ಈ ದೇಶದ ಒಂದು ಒಳ್ಳೆಯ ಪ್ರಜೆಯಾಗಿ ಜೀವನ ಸಾಗಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಎಷ್ಟೆಷ್ಟೋ ದೊಡ್ಡ ಕವಿಗಳು, ಎಷ್ಟೆಷ್ಟೋ ದೊಡ್ಡ ಸಾಹಿತಿಗಳು ನಮ್ಮ ಈ ಭಾರತ ದೇಶದ ಭಾರತ ಮಾತೆಯ ಬಗ್ಗೆ ಏನೇನೆಲ್ಲ ಬರೆದಿದ್ದಾರೆ, ಎಷ್ಟು ಚೆನ್ನಾಗಿ ಹೊಗಳಿದ್ದಾರೆ. ಇದರ ಬಗ್ಗೆ ನಾವು ಮಕ್ಕಳಿಗೆ ಹೇಳಿಕೊಡೋಣ. ಇದರ ಬಗ್ಗೆ ನಾವು ಮಕ್ಕಳಿಗೆ ಈ ವಿಚಾರದ ಬಗ್ಗೆ ಅವರಿಗೆ ಒಂದು ಅರಿವನ್ನು ಮೂಡಿಸುವಂತಹ ಕೆಲಸ ಆಗಬೇಕಾಗಿದೆ. ಹಾಗಾಗಿ ನಮ್ಮ ದೇಶ ನಮಗೆ ಈ ಒಂದು ನಾವು ಈ ಭೂಮಿಯಲ್ಲಿ ಇದ್ದೇವೆ, ಈ ಭೂಮಿಯಲ್ಲಿ ನಾವು ಜೀವನ ಕಳೀತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮಷ್ಟು ಪುಣ್ಯವಂತರು, ನಮ್ಮಷ್ಟು ಭಾಗ್ಯವಂತರು ಇನ್ನು ಯಾರು ಕೂಡ ಇಲ್ಲ. ಎಷ್ಟೇ ಕಷ್ಟ ಬಂದರೂ ನಾವು ಇಲ್ಲೇ ಹೋರಾಡಬೇಕು, ಎಷ್ಟೇ ಜನ್ಮ ಇದ್ರೂ ನಾವು ಇದೇ ನಮ್ಮ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಬೇಕು. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಆ ಒಂದು ಪ್ರೀತಿ, ಸಹಬಾಳ್ವೆ ಬೇರೆ ಎಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಆಚಾರ ವಿಚಾರಗಳಿರ್ಬೋದು, ಸಂಪ್ರದಾಯಗಳಿರ್ಬೋದು, ನಮ್ಮ ಒಂದು ಪ್ರತಿಯೊಂದು ಕಟ್ಟುಕಟ್ಟಳೆಗಳು ನಮಗೆ ಶ್ರೇಷ್ಠ. ಅದು ನಾವು ಪಡ್ಕೊಂಡು ಬಂದಿರುವಂಥದ್ದು, ನಮ್ಮಲ್ಲಿರುವಂತಹ ಪ್ರೀತಿ. ಹಾಗಾಗಿ ನಾನು ಪೋಷಕರಿಗೆ ಇಷ್ಟೇ ಹೇಳುವಂಥದ್ದು, ನಿಮ್ಮ ಮಕ್ಕಳನ್ನು ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೊಟ್ಟು ಅವರನ್ನು ಒಂದು ಈ ದೇಶದ ಒಂದು ಪ್ರಜೆಯನ್ನಾಗಿ ಬೆಳೆಸುವಲ್ಲಿ ನೀವು ಪ್ರಯತ್ನ ಪಡಬೇಕು. ಹಾಗೆಯೇ ನಮ್ಮ ಈ ಒಂದು ಶಾಲೆ ಏನಿದೆ, ಈ ಶ್ರೀದೇವಿ ವಿದ್ಯಾ ಕೇಂದ್ರ ನಿಜವಾಗಲೂ ಭವಿಷ್ಯದಲ್ಲಿ ಈಗ 44 ವರ್ಷಗಳನ್ನು ಪೂರೈಸಿರುವಂಥದ್ದು. ಇನ್ನೂ ಕೂಡ ಸುಮಾರು 400ಕ್ಕೆ ಹತ್ತಿರ ಇಲ್ಲಿ ಮಕ್ಕಳಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗ್ರಾಮೀಣ ಪ್ರದೇಶದಲ್ಲಿ ಅಷ್ಟು ಸಂಖ್ಯೆಯ ಮಕ್ಕಳಿರುವುದು ನಿಜವಾಗ್ಲೂ ಇದು ಒಳ್ಳೆಯ ವಿಚಾರ. ಇದರಲ್ಲಿ ನಾವು ತಿಳ್ಕೊಳ್ಬೇಕು. ಇಲ್ಲಿರುವಂತಹ ಶಿಕ್ಷಣದ ಗುಣಮಟ್ಟ ಇರ್ಬೋದು, ಪ್ರತಿ ಒಂದನ್ನು ಕೂಡ ನಾವು ಇದರಲ್ಲಿ ತಿಳ್ಕೊಳ್ಬಹುದು. ಹಾಗಾಗಿ ಇಲ್ಲಿ ಬರುವಂತಹ ಮಕ್ಕಳಿಗೆ ಒಳ್ಳೆಯ ಆಚಾರ ವಿಚಾರ ಖಂಡಿತವಾಗಲೂ ಇದೆ. ನಾನಾಗಲೇ ಹೇಳಿದೆ, ಇಲ್ಲಿ ಒಳಗಡೆ ಬರುವ ಕೂಡಲೇ, ಬಂದ ಕೂಡಲೇ ಅವರ ಒಂದು ಆತ್ಮೀಯತೆ, ಅವರ ಒಂದು ಆ ಪ್ರೀತಿ ತುಂಬ ತುಂಬ ಆ ಒಂದು, ನಾನು ಅದಕ್ಕೆ ಹೇಳಿದ್ದು ಎಲ್ಲ ಅನ್ನ ಬೆಂದಿದೆ ಅಂತ ನೋಡ್ಬೇಕಂದ್ರೆ ಒಂದು ಅನ್ನದ ಅಗುಳನ್ನು ನೋಡಿದರೆ ಸಾಕು ಅಂತ. ಹಾಗಾಗಿ ತುಂಬ ಖುಷಿಯಾಯಿತು. ಈ ಒಂದು ಆಡಳಿತ ಮಂಡಳಿ ಏನಿದೆ ಇನ್ನಷ್ಟು ವರ್ಷಗಳ ಕಾಲ ಈ ಒಂದು ವಿದ್ಯಾಸಂಸ್ಥೆಯನ್ನು ನಡೆಸುವಂತಾಗಲಿ, ಇಲ್ಲಿ ಕಲ್ತಂತಹ ಮಕ್ಕಳು ಕೂಡ ಒಂದು ಒಳ್ಳೆ ಪ್ರಜೆಯಾಗಿ ಬಾಳಲಿ ಅಂತ ಹೇಳ್ತೇನೆ. ಹಾಗಾಗಿ ನಾವು ನೋಡಿ, ನಾವು ಇಷ್ಟು ಖುಷಿಯಾಗಿದ್ದೇವೆ, ಇಷ್ಟು ತುಂಬ ಯಾವುದೇ ಚಿಂತೆ ಇಲ್ಲದೆ ನಿದ್ದೆ ಮಾಡ್ತೀವಿ ಅಂತ ಹೇಳಿದರೆ ನಮ್ಮ ಈ ದೇಶವನ್ನು ಕಾಯುವಂತಹ ಯೋಧರು ಇವ್ರು ಯಾವುದಕ್ಕೂ ಕಮ್ಮಿ ಇಲ್ಲ. ಈ ಚಳಿ, ಮಳೆ, ಗಾಳಿ ಎಲ್ಲಿ ಯಾವುದನ್ನು ಲೆಕ್ಕಿಸದೆ ನಿದ್ದೆಯನ್ನು ಬಿಟ್ಟು ತನ್ನ ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿ ಆ ಗಡಿಯಲ್ಲಿ ನಿಂತು ನಮ್ಮನ್ನು ಕಾಯ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಸುಭದ್ರವಾಗಿ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದೇವೆ. ನೋಡಿ, ನಾವು ನಮ್ಮನ್ನ ಭೂಮಿ ತಾಯಿ ಹೊತ್ಕೊಂಡಿದ್ದಾಳೆ, ಆದರೆ ಆ ಭೂತಾಯಿಯ ಋಣವನ್ನು ತೀರಿಸೋದ್ರ ಒಂದು ದಾರಿ ನೋಡಿ ಆ ಯೋಧರಾಗಿ. ಯಾಕಂತೇಳಿ ನಿಜವಾಗ್ಲೂ ಆ ಭೂಮಿಯಲ್ಲಿ ಇದ್ದಾರೆ ಅವರು. ಇವತ್ತು ಭೂಮಿಯ ಎಲ್ಲ ಒಂದು ನಮ್ಮ ದೇಶದ ಎಲ್ಲ ಜನರನ್ನ ಸುಭೀಕ್ಷೆಯಿಂದ ಇರುವಂತೆ ನಾವು ನಿದ್ದೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯೋಧರು. ನೋಡಿ, ಋಣ ಸಂದಾಯ ಅಂತೂ ಖಂಡಿತ ಸಾಧ್ಯ ಇಲ್ಲ, ಆದರೆ ಕೆಲವೊಂದು ರೂಪಗಳಲ್ಲಿ ಕೆಲವೊಂದು ರೀತಿಯಲ್ಲಿ ನಾವು ಖಂಡಿತ ನಮ್ಮಿಂದ ಆಗುವಂತಹ ಆ ಒಂದು ಋಣ ಸಂದಾಯ ಮಾಡುವಂತಹ ಕೆಲಸವನ್ನು ಮಾಡಬಹುದು. ಸಾಮಾಜಿಕವಾಗಿ ಅಶಕ್ತರ ಕಣ್ಣೀರನ್ನು ಒರೆಸ್ಬೋದು, ಅಥವಾ ಕಷ್ಟದಲ್ಲಿರುವವರಂತಹ ಅವರಿಗೆ ನಾವು ಸಾಥ್ ನೀಡ್ಬೋದು. ಜೊತೆಗೆ ನಮ್ಮ ಭಾರತ ದೇಶವನ್ನ ಯೋಧರ ರೂಪದಲ್ಲಿ ಕಾಯ್ತಾ ಇರುವಂತಹ ವೀರ ಯೋಧರು, ರೈತರು, ಇವರೆಲ್ಲ ತನ್ನಿಗೆ ಸಾಧ್ಯವಾದಂತಹ ರೀತಿಯಲ್ಲಿ ಈ ಭಾರತ ಮಾತೆಯ ಋಣವನ್ನ ಸಂದಾಯ ಮಾಡುವುದರಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಖಂಡಿತವಾಗ್ಲೂ ಆ ಯೋಧರಿಗೆ ಈ ಸಂದರ್ಭದಲ್ಲಿ ನಾವು ನಮನಗಳನ್ನು ಸಲ್ಲಿಸಲೇಬೇಕು. ನಮ್ಮ ಈ ನೆಮ್ಮದಿಯ ಜೀವನಕ್ಕೆ ಅವರೆಲ್ಲ ಖುಷಿಗಳನ್ನ, ಸಂತೋಷಗಳನ್ನ ಎಲ್ಲವನ್ನ ತ್ಯಾಗ ಮಾಡಿ ನಮ್ಮನ್ನು ಅವರು ಕಾಯ್ದುಕೊಂಡು ನಿಂತಿದ್ದಾರೆ. ನಿಜವಾಗ್ಲೂ ಇನ್ನೊಂದು ಜನ್ಮ ಅಂತ ಇದ್ರೆ ನಾವು ಇದೇ ಒಂದು ಭಾರತ ಮಾತೆಯ ಮಡಿಲಲ್ಲಿ ಇಲ್ಲೇ ನಮಗೆ ಜನ್ಮವನ್ನ ನೀಡಲಿ ಅಂತ ಹೇಳ್ತಾ, ಇಲ್ಲಿರುವಂತಹ ಖುಷಿ ಬೇರೆಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ನನ್ನ ಒಂದು ಯೋಗ ಅಂತ ಅನ್ಕೊಳ್ತೇನೆ. ಇಲ್ಲಿ ಈಗ ಬಹುಮಾನವನ್ನು ವಿತರಿಸುವಂತಹ ಕೆಲಸ ನನಗೆ ಕೊಟ್ಟರು, ಅದು ಕೂಡ ಕ್ರೀಡೆಯಲ್ಲಿ. ಕ್ರೀಡೆ ಅನ್ನುವಂಥದ್ದು ನನ್ನ ಜೀವನ. ಅದು ಕ್ರೀಡೆ ಇಲ್ಲದೆ ನನಗೆ ಕ್ರೀಡೆ ಅಂತ ಹೇಳಿದ್ರೆ ನನ್ನ ಉಸಿರು. ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ, ಹಾಗಾಗಿ ಯಾರು ಒಳ್ಳೇದು ಮಾಡ್ತಾರೆ, ಯಾರು ಕೆಟ್ಟದು ಮಾಡ್ತಾರೆ ಆ ಭಗವಂತನಿಗೆ ಗೊತ್ತಿರತ್ತೆ. ಒಳ್ಳೇದು ನೀವು ಏನು ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಒಳ್ಳೆ ದಾರಿಯಲ್ಲಿ ಹೋದರೆ ಖಂಡಿತ ಆ ಭಗವಂತ ನಿಮ್ಮ ಕೈಯನ್ನು ಯಾವತ್ತೂ ಬಿಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನಗೆ ತುಂಬ ಖುಷಿಯಾಯಿತು. ಕ್ರೀಡೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ನನ್ನ ಕೈಯಲ್ಲಿ ಕೊಡೋದು ತುಂಬ, ಅದು ಕೂಡ ನನ್ನ ಯೋಗ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ಇಲ್ಲಿ ಬಂದು ಈ ಪುಣಚ ಅನ್ನುವಂತಹ ಗ್ರಾಮೀಣ ಪ್ರದೇಶಕ್ಕೆ ಬಂದು ಖಂಡಿತ ಖುಷಿಯಾಯಿತು. ಇಲ್ಲಿರುವಂತಹ ನಿಮ್ಮೆಲ್ಲರ ಪ್ರೀತಿಯನ್ನು, ನಿಮ್ಮೆಲ್ಲರ ಆ ಒಂದು ಆದರತೆಯನ್ನು ನಾನು ಹಿಡ್ಕೊಂಡು ಇಲ್ಲಿಂದ ಮತ್ತೆ ಮರಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ಸರ್ತಿ ಕೂಡ ಈ ಪುಣಚದಂತಹ ಪ್ರದೇಶಕ್ಕೆ ಬರುವಾಗ ಈ ವಿದ್ಯಾಕೇಂದ್ರದ ಸವಿ ಸವಿ ನೆನಪುಗಳು ಯಾವತ್ತೂ ನನ್ನ ಮೇಲೆ ಖಂಡಿತವಾಗ್ಲೂ ಆ ನೆನಪುಗಳು ಮರುಕಳಿಸ್ತಾನೇ ಇರೋದಕ್ಕೆ ಸಾಧ್ಯ, ಖಂಡಿತ ಮರುಕಳಿಸ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ನಷ್ಟು ಈ ವಿದ್ಯಾಕೇಂದ್ರದ ಜೊತೆಗೆ ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ. ಅದಕ್ಕೂ ಮುಖ್ಯವಾಗಿ ಇಲ್ಲಿ ಬೋಧನೆಯನ್ನ ಮಾಡ್ತಾ ಇರುವಂತಹ ಎಲ್ಲ ಶಿಕ್ಷಕೇತರ ವೃಂದದವರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ, ಕೊನೆಯದಾಗಿ ನಾವು ನಡೆದಾಡುವಂತಹ, ನಮ್ಮನ್ನು ಹೊತ್ಕೊಂಡಿರುವಂತಹ ಈ ಭಾರತ ಮಾತೆಗೆ ನಮನಗಳನ್ನು ಸಲ್ಲಿಸ್ತಾ, ಒಂದೇ ಒಂದು ಬಾರಿ ನಾವು ಅವರಿಗೆ ಜೈಕಾರವನ್ನು ಹಾಡ್ತಾ ನಾನು ಈ ಮಾತನ್ನ ಕೊನೆಗೊಳಿಸ್ತಾ ಇದ್ದೀನಿ. ಭೋಲೋ ಭಾರತ್ ಮಾತಾ ಕಿ, ಭೋಲೋ ಭಾರತ್ ಮಾತಾ ಕಿ, ಭೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್. ನಿಜವಾಗ್ಲೂ ಇಲ್ಲಿರುವಂತಹ ಎಲ್ಲ ನನ್ನ ಬಂಧುಗಳಿಗೆ, ಸಹೋದರರಿಗೆ, ಸಹೋದರಿಯರಿಗೆ ಎಲ್ಲರ ಪ್ರೀತಿಯನ್ನ ಪಡ್ಕೊಂಡು ಮತ್ತೊಮ್ಮೆ ಮಗದೊಮ್ಮೆ ನಾನು ಕೊನೆಯದಾಗಿ ಈ ಒಂದು ಸಭೆಯ ವಂದನೆಗಳನ್ನು ಸಲ್ಲಿಸ್ತಾ, ಪ್ರೀತಿಯ ನಮನಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಂದನೆಗಳು.